Hello friends, welcome to my channel. ನಾನು ಲಾಸ್ಟ್ ಟೈಮೆಲ್ಲ ಬ್ರೀಡಿಂಗ್ ಎಲ್ಲ ವಿಡಿಯೋ ಹಾಕಿದೆ, ನೋಡಿರ್ಬೋದು ನೀವು. ಅದರಲ್ಲಿ ಯಾವುದಾದೆಲ್ಲ ಬ್ರೀಡ್ ಹಾಕಿತ್ತು ಅಂದ್ಬಿಟ್ಟು. ಅದರಲ್ಲಿ ಕೆಲವೊಂದೆಲ್ಲ ಡೆತ್ ಆಗಿದೆ ಮತ್ತು ಕೆಲವೊಂದೆಲ್ಲ ಮೊಟ್ಟೆಗಳು ಇಟ್ಟಿದೆ. ಇವಾಗ ಅದು ಯಾವ್ದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ ಇನ್ನೂ ಹೊಸದಾಗಿ ಯಾರು ನೋಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ತಾನೇ ಜಸ್ಟ್ ಹೊರಗಡೆ ಬಿಟ್ಟಿದ್ದೀನಿ ಇವಾಗ. ಆಮೇಲೆ ಈ ಸೈಡ್ ಇದೆ ಜೇಲಿಯಲ್ಲಿ. ಈ ಕೇಜಲ್ಲಿ ಒಂದು ಕೂಡ ಒಂದು 3 ಪೇರ್ ಇದೆ, 3ರಿಂದ 4 ಪೇರು ನೋಡ್ಬೋದು. ಇವಕ್ಕನ್ನೆಲ್ಲ ಆಚೆ ಬಿಡ್ಬೇಕು ಇವಾಗ. ಬಟ್ ಬನ್ನಿ ಫ್ರೆಂಡ್ಸ್, ಯಾವುದ್ಯಾವ್ದೆಲ್ಲ ಬ್ರೀಡಲ್ಲಿದೆ, ಮರಿ ಬಂದಿದೆ ಅಂತ ತೋರಿಸ್ತೀನಿ. ಇದು ಫ್ಯಾನ್ಸಿ ಹೆಣ್ಣು, ನಾರ್ಮಲ್ ಗಂಡು ಇತ್ತು, ಅದ್ರ ಮರಿ ಇದು ನೋಡ್ಬೋದು ಯಾವ ಥರ ಬಂದಿದೆ. ಇದು ಎರಡು ತೆಗೆದಿದೆ ಮರಿ, ಬಟ್ ಒಂದು ಪೇರ್ನ ಪೋಸ್ಟರಿಂಗ್ ಇಟ್ಟಿದ್ದೀನಿ ಒಂದು ಮರಿನ. ಆಮೇಲೆ ಇದು ಲಾಸ್ಟ್ ಟೈಮ್ ಎರಡು ಮೊಟ್ಟೆ ಇಟ್ಟಿತ್ತಲ್ಲ, ಅದರಲ್ಲಿ ಮತ್ತೆ ಮೊಟ್ಟೆ ಇದೆ, ಡೆತ್ ಆಗಿದೆ. ಈಗ ಮತ್ತೆ ಸ್ಟಾರ್ಟ್, ಮತ್ತೆ ಎರಡು ಮೊಟ್ಟೆ ಇಟ್ಟಿದೆ ಇವಾಗ ನೋಡ್ಬೋದು.
ಆಮೇಲೆ ಈ ಕಡೆ ಬಂದರೆ ಅಲ್ಲಿ ಮೇಲ್ಗಡೆ ಇವಾಗ ಒಂದು ಪೇರ್ ತೋರಿಸ್ನಲ್ಲ, ಅದು ಮರಿ, ಅದ್ರದ್ದು ಮರಿ ಇದು. ಇದು ಮರಿ ಕೂಡ ಬಂದಿತ್ತು, ಎರಡು ಮರಿ, ಅದು ಕೂಡ ಡೆತ್ ಆಗಿದೆ. ಆಮೇಲೆ ಈ ಕಡೆ ಬಂದರೆ ಇದು ಜುಟ್ಟು ಬಿಟ್ಟು ಫ್ಯಾನ್ಸಿ ಮರಿ ಇದು. ಇದು ಕೂಡ ಎರಡು ಬಂದಿತ್ತು. ಆಮೇಲೆ ಇದರಲ್ಲೇ ಒಂದು ಮರಿ ಡೆತ್ ಆಗಿದೆ. ಆಮೇಲೆ ಇದು ಒಂದು ಎರಡು ಫ್ಯಾನ್ಸಿ ಮರಿ ಇದು. ಇದು ಒಂದೇ ಬಂದಿರೋದು ಮರಿ, ನೋಡ್ಬೋದು ಯಾವ ಥರ ಬಂದಿದೆ ಅಂದ್ಬಿಟ್ಟು. ಇದಿಷ್ಟು ಈ ಲಾಫ್ಟಲ್ಲಿ ಅಪ್ಡೇಟ್ ಆಗಿತ್ತು ಫ್ರೆಂಡ್ಸ್. ಪ್ಲೀಸ್ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. Okay friends, thank you for watching.